ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪಿಸಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಘಟನೆಯ ರಾಜ್ಯ ಸಂಚಾಲಕರಾದ ಶ್ರೀ ಎಂ ಗುರುಮೂರ್ತಿ ಸಾರ್ ಶಿವಮೊಗ್ಗ ಅವರ ಆದೇಶದ ಮೇರೆಗೆ ರಾಜ್ಯ ಸಂಘಟನಾ ಸಂಚಾಲಕರಾದ ಶ್ರೀ ರಮೇಶಣ್ಣ ಮಾದರ್ ಅವರ ಮಾರ್ಗದರ್ಶನದಂತೆ ಜುಲೈ ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಯಲಿರುವ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪಿಸಿದ ಕರ್ನಾಟಕ ದಲಿತ ಚಳುವಳಿಯ ಐವತ್ತು ವರ್ಷಗಳ ಸಂಭ್ರಮೋತ್ಸವ ಕಾರ್ಯಕ್ರಮ ಡಾಕ್ಟರ್ ಅಂಬೇಡ್ಕರ್ ಭವನ, ಮಿಲ್ಲರ್ಸ್ ರಸ್ತೆ, ವಸಂತ ನಗರ, ಬೆಂಗಳೂರು ಚಲೋ ಬೆಂಗಳೂರು ಈ ಕಾರ್ಯಕ್ರಮದ ಚಿಕ್ಕೋಡಿ ಜಿಲ್ಲಾ ಸಂಚಾಲಕರಾದ ಶ್ರೀ ಸುಭಾಷ್ ಸನದಿ ಸರ್ ಅವರ ಅಧ್ಯಕ್ಷತೆಯಲ್ಲಿ ಚಿಕ್ಕೋಡಿ ಜಿಲ್ಲಾ ಸಮಿತಿಯ ಪೂರ್ವಭಾವಿ ಸಭೆಯನ್ನ ಚಿಕ್ಕೋಡಿಯ ಪ್ರವಾಸಿ ಮಂದಿರದಲ್ಲಿ ಸಭೆಯನ್ನ ಕರೆಯಲಾಗಿತ್ತು ಈ ಸಭೆಯಲ್ಲಿ ಕರ್ನಾಟಕ ದಲಿತ ಚಳವಳಿಯ ಐವತ್ತು ವರ್ಷಗಳ ಸಂಭ್ರಮೋತ್ಸವ ಪಾಂಪ್ಲೆಟ್ ಬಿಡುಗಡೆ ಮಾಡಲಾಯಿತು ಈ ಸಂದರ್ಭದಲ್ಲಿ ಚಿಕ್ಕೋಡಿ ತಾಲೂಕಾ ಸಂಚಾಲಕರಾದ ಶ್ರೀ ತಾನಾಜಿ ಹೆಗಡೆ ಅವರನ್ನ ಚಿಕ್ಕೋಡಿ ತಾಲೂಕಾ ಸಂಚಾಲಕ ಹುದ್ದೆಯಿಂದ ಜಿಲ್ಲಾ ಸಮಿತಿಗೆ ನೇಮಕ ಮಾಡಲಾಗಿದೆ ಅಂದು ಚಿಕ್ಕೋಡಿ ಜಿಲ್ಲಾ ಸಂಚಾಲಕರಾದ ಸುಭಾಷ್ ಸನದಿಯವರು ಆದೇಶ ಮಾಡಿ ಸಂಘಟನೆಯ ಸುದೀರ್ಘವಾಗಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ದೀನ ದಲಿತರ ಮೇಲೆ ಆಗುವಂತಹ ದೌರ್ಜನ್ಯದ ವಿರುದ್ಧ ದಲಿತ ಚಳುವಳಿಯನ್ನ ಭದ್ರಾವತಿಯಲ್ಲಿ ಹುಟ್ಟುಹಾಕಿ ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯನ್ನ ಕಟ್ಟಿ ಕರ್ನಾಟಕದ ಅಸ್ಪೃಶ್ಯರಾದ ಹೊಲೆಯ, ಮಾದಿಗ ಮುಂತಾದ ನೂರಾರು ತುಳ ಸಮುದಾಯಗಳ ಅಸ್ಪೃಶ್ಯತೆ ಮಹಿಳೆಯರ ಮೇಲೆ ದೌರ್ಜನ್ಯ, ಅತ್ಯಾಚಾರ, ಅವಮಾನದ ವಿರುದ್ಧವಾಗಿ ದಲಿತ ಚಳುವಳಿಯನ್ನ ರಾಜ್ಯಾದ್ಯಂತ ಪ್ರಾರಂಭ ಮಾಡಿದ್ರು ಚಳುವಳಿಯ ಕಿಚ್ಚು ಅಂದ್ರೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂದ್ರೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಈ ಸಂಘಟನೆಯ ಐವತ್ತು ವರ್ಷದ ಸಂಭ್ರಮೋತ್ಸವ ಮಾಡುತ್ತಾ ಇದ್ದೇನೆ ಅಂತ ಚಿಕ್ಕೋಡಿ ಜಿಲ್ಲಾ ಸಂಚಾಲಕರಾದ ಶ್ರೀ ಸುಭಾಷ್ ಸನದಿ ಸರ್ ಅವರು ಸಂಘಟನೆಯ ಆಗು ಹೋಗು ವಿಷಯಗಳನ್ನ ತಿಳಿಸಿದ್ರು ಈ ಸುಂದರವಾದ ಸಭೆಯಲ್ಲಿ ಚಿಕ್ಕೋಡಿ ಜಿಲ್ಲಾ ಎಲ್ಲಾ ತಾಲೂಕಾ ಅಧ್ಯಕ್ಷರು, ಪದಾಧಿಕಾರಿಗಳು, ದಲಿತ ಸಮಾಜ ಬಾಂಧವರು ಉಪಸ್ಥಿತರಿದ್ರು ಎಲ್ಲರೂ ಜೈ ಭೀಮ್ ಅಭಿನಂದನೆಗಳನ್ನ ತಿಳಿಸಿದ್ರು Bureau report, J B News, Chikkodi.